ಆಲಸಿದ್ದನ ಚರಿತ್ರವನು ಕುಂತ ದೈವದ ಮುಂದನ ಸರಸುವೆನೋ.
ಸಿದ್ಧನ ಚರಿತ್ರವನು ದೈವದ ಮುಂದನ ಸ್ವರಸುವೆನೋ.
ತಪ್ಪ ಮಾಪ ಬೇಡುವೆನೋ, ತಪ್ಪಾದ ಮಾಪ ಬೇಡು
ತಪ್ಪಾದ್ರ ಮಾಪ ಬೇಡುವೆನೋ, ತಪ್ಪಾದ್ರ ಮಾಪ ಬೇಡುವೆನೋ. ದೇವರ
ಯಾರಿಗೂ ಗೊತ್ತಿಲ್ಲದಿಲ್ಲ
ಯಾರಿಗೆ ತಿಳಿದಿಲ್ಲ ಅವತಾರ ತಾಳಿದನೋ.
ತಾಳಿದನು.
ಚರಿತ್ರವನು ಕುಂತ ದೈವರ ಮೂಲನ
ಎಷ್ಟು ಬಿಡಿಸೋಗಿ ಬೇದೂರ ಮಾಡಕ್ ದೂರ ಮುಂದೆ ಹೋಗ್ಬಾರ್ದು ಭಾಳ ಒಟ್ಟ ಒಳಗೆ ಬಿದ್ದು ಬಾ.
ಪಾಪ ಬೇಡುವೆ ದೇವರ ಮಹಿಮ ಯಾರಿಗೆ ತಿಳಿದಿಲ್ಲ, ಅನೇಕ ಅವತಾರ ತಾಳಿದನು.
ಸಿದ್ಧನ ಚರಿತ್ರವನು ಕುಂತ ದೈವದ ಮುಂದನ ಸ್ವರಸುವೆನೋ.
ಆಲಸಿದ್ದನ ಚರಿತ್ರವನು ಮುಂದನ ಸರ ತಪ್ಪಾದ್ರ ಮಾಪ ಬೇಡುವೆನು, ತಪ್ಪಾದ್ರ ಮಾಪ ಬೇಡು.
ತಪ್ಪಾದ್ರ ಮಾಪ ಬೇಡುವೆನೋ, ತಪ್ಪಾದ್ರ ಮಾಪ ಬೇಡುವೆನೋ.
Hello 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 hello.
ದೇವರ ಮಹಿಮಾ ಯಾರಿಗೆ ತಿಳಿದಿಲ್ಲ, ಅನೇಕ ಅವತಾರ ತಾಳಿದನೋ.
ಯಾರಿಗೂ ತಿಳಿದಿಲ್ಲ ತಾಳಿದನು.
ಚೇತನ ಚರಿತ್ರವನು ಕುಂತ ದೈವರ ಮೂಲನ ಚರಸುವೆನು, ಮಾಪ ಬೇಡುವೆನೋ. ದೇವರ ಮಹಿಮ ಯಾರಿಗೆ ತಿಳಿದಿಲ್ಲ, ಅನೇಕ ಅವತಾರ ತಾಳಿದನೋ.
ಶಿವನ ಸದ್ಯೋಜಾತ ಮುಖದಿಂದ
ಸದ್ದು ಮುಖದಿಂದ ಜನಸಿದನು, ಮರ್ತೆ ಲೋಕ ಕೈಳದ ಬಂದಿದನ.
ಶಿವ ಶಬ್ದ ಬೀಜವ
ಮದ್ದ ಬೀಜವ ತಂದಿದನ, ಶಿವ ಶಬ್ದ ಬೀಜವ ತಂದಿದನೋ. ಜಗವೆಲ್ಲ ತಿರುಗಾಡಿ ದೀಕ್ಷ ಕೊಟ್ಟ ಜಗದ್ಗುರು ಅನಸಿದನೋ.
ಹಾಲಸೇದನ ಚರಿತ್ರವನು ಕುತ ದೈವರ ಮೊದಲಾಚರಿಸುವನು ತಪರ ಮಾಪ ಬೇಡುವೆನೋ ದೇವರ ಮಹಿಮಾ ಯಾರಿಗೆ ತಿಳಿದಿಲ್ಲ ಕೌತರ ತಾಳಿದನು.
ಸಜೋ ಮುಖ ಮುಖದಿಂದ ಜನಸಿದನು ಮತ್ತೆ ಲೋಕಕ್ಕ ಇಳದ ಬಂದಿದನು.
ಶಿವ
ಮತ್ತ ಬೀಜವ ತಂದಿದನೋ ಶಿವ ಮಂತ್ರ ಬೀಜವ ತಂದಿದನೋ. ಜಗವೆಲ್ಲ ತಿರುಗಾಡಿ ದೀಕ್ಷ ಕೊಟ್ಟ ಜಗತ್ ಗುರು ಅನಸಿದನೋ.
ಹಾಲಸೇದನ ಚರಿತ್ರವನು ಕುಟ ದೈವ ಚರಸುವೆನು ತಪಾರ ಮಾಪ ಬೇಡುವೆನು ತಪಾರ ಮಾಪ ಬೇಡುವೆನು. ದೇವರ ಮಹಿಮಾ ಯಾರಿಗೆ ತಿಳಿದಿಲ್ಲ ಕೌತರ ತಾಳಿದನು.
ನಾಲ್ಕು ದಿಕ್ಕ ತಿರುಗಿ ದೀಕ್ಷ ಕೊಟ್ಟಿದನು ಜಗಕ್ಕೆಲ್ಲ ಜಗದ ಗುರು ಅನಸಿದನು. ಶಿವ ಮಂತ್ರ ಬೀಜವ ಬೀತಿದನೋ ಶಿವ ಮಂತ್ರ ಬೀಜವ ಬೀತಿದನೋ. ನಂಬಿದ ಭಕ್ತರ ಹಂಬಲದಿಂದ ಅವರ ಹಿಂಬಲಿರುತ್ತಿದನೋ.
ಹಾಲಸೇದನ ಚರಿತ್ರವನು ಕುತ ಮುಂದನ ಚರಸುವೆನು ತಪಾರ ಮಾಪ ಬೇಡುವೆನು ತಪಾರ ಮಾಪ ಬೇಡುವೆನು. ಉದಾರ ಆಗಿದನು.
ನಾಲ್ಕು ದಿಕ್ಕಿಗೆ ದೀಕ್ಷ ಕೊಟ್ಟಿದನು ಜಗಕ್ಕೆಲ್ಲ ಜಗದ ಗುರು ಅನಸಿದನು.
ಶಿವ ಮಂತ್ರ ಬೀಜವ ಬಿತ್ತಿದನ, ಶಿವ ಮಂತ್ರ ಬೀಜವ ಬಿತ್ತಿದನ. ನಂಬಿದ ಭಕ್ತರ ಹಂಬಲದಿಂದ ಅವರ ಹಿಂಬಲ ಇರುತ್ತಿದ್ದನ.
ಆಲಸಿದ್ದನ ಚರಿತ್ರವನು ತಪರಮಾಪ ಬೇಡುವೆನು,
ತಪ್ಪಾದ್ರ ಮಾಪ ಬೇಡುವೆನು.
ದೇವರ ಮಹಿಮ ಯಾರಿಗೆ ತಿಳಿದಿಲ್ಲ, ಆನೆ ತಾಳಿದನು.
ಕೊಲ್ಲಾಪುರ ಬಲ್ಲ ಮಾಯವನು ಅಲ್ಲ ಕೆಲಸವಂದ ಮಾಡಾಳವನ. ಮೂಗಂಡ ವಿಸ ಒಲಿ ಮ್ಯಾಲ ಕುದಿತಿತ್ತನ, ಮೂಗಂಡಿಸ ಒಲಿ ಮ್ಯಾಲ ಕುದಿತಿತ್ತನ. ಕುಡದ ಕಪ್ಪಸಿದವ್ರಿಗೆ ಬೇಡಿದ ಕೊಡತೀನಂತ ಜಾಹೀರತ್ತ ಬಿಟ್ಟಳನ.
ಆಲಸಿದ್ದನ ಚರಿತ್ರವನು ಕುತ ದೈವರ ಮಂದನ ಚರಸುವೆನು, ಪರಮಾಪ ಬೇಡುವೆನು, ಪರಮಾಪ ಬೇಡುವೆನು. ಯಾರಿಗೆ ತಿಳಿದಿಲ್ಲ, ಅನೇಕ ಅವತಾರ ತಾಳಿದನು.
ಕೊಲ್ಲಾಪುರ ಬಲ್ಲ ಮಾಯವನು ಅಲ್ಲದ ಕೆಲಸ ಒಂದು ಮಾಡಾಳವನು. ಮೂಗಂಡಿ ಸವಲಿ ಮ್ಯಾಲ ಕುದಿತಿತ್ತನ, ಮೂಗಂಡಿ ಸವಲಿ ಮ್ಯಾಲ ಕುದಿತಿತ್ತನ. ಕುಡದ ಕಪ್ಪಸಿದವ್ರಿಗೆ ಬೇಡಿದ ಕೊಡತೀನಂತ ಜಾಹೀರತ್ತ ಬಿಟ್ಟಳನ.
ಕೊಲ್ಲಾಪುರದ ಬಲ್ಲದ ಮಾಯವನು ಅಲ್ಲದ ಕೆಲಸವ ಮಾಡಾಳವನು. ಮೂಗಂಡಗೆ ಸವಾಲಿ ಮ್ಯಾಲ ಕೋದಿತ್ತಿತ್ತಾನೋ, ಮೂಗಂಡಗೆ ಸವಾಲಿ ಮ್ಯಾಲ ಕೋದಿತ್ತಿತ್ತಾನೋ. ಪುರದ ಕಪಸಿದ ಬೇಡಿದ ಕೊಡೋದ ಹಿಂಗ ಜಾಹೀರತ್ತ ಬೇಟಳನು.
ಜಾಹೀರಾತ
ನೋಡಿ.
ಓದಿಕೊಂಡರನ ಸಿದ್ಧರನ ಮೇಲ ನೀ ಮೇಲ ಅಂದರನ.
ಆ ಕೊಲ್ಲಾಪುರ
ಗೌರ ಗ್ರಾಮಕ್ಕ ಬಂದರನೋ, ಕೊಲ್ಲಾಪುರ ಗ್ರಾಮಕ್ಕ ಬಂದರನೋ.
ಕಟ್ಟಬೇಕ.
ಮೂಗಂಡ ವೀಸ ಒಲಿ ಮೇಲ ಕುದಿತ್ತಿತ್ತ ನೋಡಿ ಹೆದರ್ಯಾರನ.
ಜಾಹಿರತ್ತ ನೋಡಿ ಓದಿಕೊಂಡರನು ಸಿದ್ಧರು ನಾಮ ನೀ ಮೇಲಲ್ಲ ನೋ. ಕೊಲ್ಲಾಪುರ ಗ್ರಾಮಕ ಬಂದರನು, ಕೊಲ್ಲಾಪುರ ಗ್ರಾಮಕ ಬಂದ ನೋ. ಮೂಗಂಡಗಿಸ ಒಲಿ ಮ್ಯಾಲ ಕೂದಿತ್ತಿತ್ತ ನೋಡಿ ನೋ. ಒಟ್ಟ ಉಗಿಬ್ಯಾಡ್ರಿ.
ಜಾಹೀರತ್ತ ನೋಡಿ ಓದಿಕೊಂಡರನು ಸಿದ್ಧರನ ಮೇಲ ನೀ ಮೇಲ ಅಂದರನ.
ಆ
ಕೊಲ್ಲಾಪುರ ಗ್ರಾಮಕ್ಕ ಬಂದರನ, ಕೊಲ್ಲಾಪುರ ಗ್ರಾಮಕ್ಕ ಬಂದರನೋ. ಮೂಗಂಡ ವೀಸ ಒಲಿ ಮೇಲ ಕುದಿತ್ತಿತ್ತ ನೋಡಿ ಹೆದರ್ಯಾರನ.
ಜಾಹಿರತ್ತ ನೋಡಿ ಓದಿಕೊಂಡರನು ಸಿದ್ಧರು ನಾಮ ನೀ ಮೇಲಂದರನು. ಕೊಲ್ಲಾಪುರ ಗ್ರಾಮಕ ಬಂದರನು, ಕೊಲ್ಲಾಪುರ ಗ್ರಾಮಕ ಬಂದ ನೋ. ಮೂಗಂಡಗೀಸ ಒಲಿ ಮ್ಯಾಲ ಕೂದಿತ್ತಿತ್ತ ನೋಡಿ ಹೆದರನು.
ತೆತ್ತಿಸ್ ಕೋಟಿ ಸಿದ್ಧರಿಗೆ
ಕೋಟಿ ಸಿದ್ಧರಿಗೆ ದಿಗಿಲ ಹಿಡಿದಿತ್ತನೋ ಇದು ಯಾರಿಗೆ ನೀಗದ ಮಾತವನ. ಒಳ್ಳೆಯ ಬರುವುದಿಲ್ಲ ಹುಕುಮವನೋ, ಒಳ್ಳೆಯ ಬರುವುದಿಲ್ಲ ಹುಕುಮವನೋ. ಮಾಯಿ ಬಲಿಯಾಗ ಸಿಕ್ಕ ಸಿದ್ಧರಿಗೆಲ್ಲ ಬಂಧನವಾದಿತನ.
ತೆತ್ತಿಸ್ ಕೋಟಿ ಸಿದ್ಧರಿಗೆ ದಿಗಲ ಬೀತಿತ್ತನು ಯಾರಿಗಾಗ ಸಿಗುವಂತ ಕೆಲಸವನು. ಒಳ್ಳೆಯ ಹೋಗೋದಿಲ್ಲ ಹೊಕ್ಕಮವನು, ಒಳ್ಳೆಯ ಹೋಗೋದಿಲ್ಲ ಹೊಕ್ಕಮ ನೋ.
ಮಾಯಿ ಬಲಿಯವ ಸಿಕ್ಕ ಸಿದ್ಧರಿಗೆ ಬಂಧನವಾದಿತನು.
ಸಿಕ್ಕ ಸಿದ್ಧರಿಗೆಲ್ಲ ಶಕ್ತಿಸಿ ಕೋಟಿ ಸಿದ್ಧರಿಗೆ ದಿಗಲ ಹಿಡದಿದ್ದನು ಯಾರಿಗೆ ನೀಗದ ಮಾತ ಮಾತವನ.
ಸಿದ್ಧರಿ ದಿಗಲ ಬಿದ್ದಿತ್ತ
ಹೈ ಹೊಳ್
ಒಳ್ಳೆಯ
ಬರುವುದಿಲ್ಲ ಹುಕುಮವನು, ಹೊಳ್ಳಿಯ ಬರುವುದಿಲ್ಲ ಹುಕುಮವನು.
ಹೊಡೆ ಹೊಡೆ
ಮಾಯಿ ಮನೆಯಾಗ ಸಿಕ್ಕ ಸಿದ್ಧರಿಗೆಲ್ಲ ಬಂಧನವಾದಿತ್ತನ.
ಎತ್ತಿಸಿ ಕೋಟೆ ಸಿದ್ಧರಿಗೆ ದಿಗಲ ಬೀತಿತ್ತಾನು ಯಾರಿಗಾಗ ಬಾ ಕೆಲಸವನು. ಒಳ್ಳೆಯ ಹೋಗೋದಿಲ್ಲ ಹೊಕ್ಕ ಮಾವನು, ಒಳ್ಳೆಯ ಹೋಗೋದಿಲ್ಲ ಹೊಕ್ಕ ಮಾವನೋ. ಮಾಯಿ ಬಲಿಯವ ಸಿಕ್ಕ ಸಿದ್ಧರಿಗೆ ಬಂಧನವಾದಿತನು.
ಅಂತ ಸಿದ್ಧರಿಗೆ ಎಂತ
ಎಂತ ಯಾಳೆ ಬಂತ ಗುದಲಿ ಸಣ್ಣಕ್ಕಿ ಮಾಯಿ ಕೊಟ್ಟಳನ್ನು, ಹಡ್ಡಿ ಬುಟ್ಟಿ ತುಂಬಿ ಒಡ್ಡವಾಗ ಶಾಲವನು, ಹೆಜ್ಜೆ ಹೆಜ್ಜಿಗೆ ಜಗದ ಗುರುವಿನ ದ್ಯಾಸವನು.
ಅಂತ ಸಿದ್ಧರಿಗೆ ಅಂತ ವ್ಯಾಳೆ ಬಂತ ಗುದಲಿ ಸೋನಕ್ಕೆ ಮಾಯಿ ಕ್ವಾಟಳನು. ಹಡೆ ಬೋಟೆ ತೊಂಬೆ ವಾಗದಾರನು ಹೆಜ್ಜೆ ಹೆಜ್ಜಿಗೆ ಜಗದ ಗುರುಳ ದಾಸವನು.
ಅಂತ ಸಿದ್ಧರಿಗೆ ಎಂತ ಯಾಳೆ ಬಂತ ಗುದ್ದಲಿ ಸಣ್ಣಕ್ಕಿ ಮಾಯಿ ಕೊಟ್ಟಳನ್ನು, ಹಡ್ಡಿ ಬುಟ್ಟಿ ತುಂಬಿ ಒಡ್ಡವಾಗ ಶಾಲವನ್ನು, ಹೆಜ್ಜೆ ಹೆಜ್ಜಿಗೆ ಜಗದ ಗುರುವಿನ ದ್ಯಾಸವನು.
ಅಂತ ಸಿದ್ಧರಿಗೆ ಎಂತ ವ್ಯಾಳೆ ಬಂತ ಗುದಲೆ ಸನಕ್ಕೆ ಮಾಯಿ ಕಾಟಳನು. ಹಡೆ ಬೋಟೆ ತೊಂಬೆ ವಡ ಭಗದರನು ಹೆಜ್ಜೆಯ ಹೆಜ್ಜಿಗೆ ಜಗದ ಗುರು ದಾಸವನು.
ಜಗದ ಗುರುವಿಗಧಿಕಾರ ತ್ರಿಕಾಲ ವರ ಕೊಟ್ಟ ಕಳಿಸನ ಶಂಕರನು, ತ್ರಿಕಾಲ ದೃಷ್ಟಿಯಿಂದ ತಿಳಿದಿದನು, ಕೊಲಪೂರಕ ಜಗದ ಗುರು ಬಂದಿದನ.
ಜಗದ ಗುರುನಾದಿ ಕಾಲ ತ್ರಿಕಾಲವಾರ ಪಟ್ಟ ಕಳಸಿದಾನ ಶಂಕರನ್ ತ್ರಿಕಾಲ ದೃಷ್ಟಿಯಿಂದ ತೆಳದಿದನ್ ಕೊಲ್ಲಾಪುರಕ ಜಗದ ಗುರು ಬಂದಿದನು.
ಜಗದ ಗುರವಿಗಧಿಕಾರ ತ್ರಿಕಾಲ ವರ ಕೊಟ್ಟ ಕಳಶದ ಶಂಕರನು ನದಿ ಕಾಲ ದೃಷ್ಟಿಯಿಂದ ತಿಳದಿದನು ಕೊಲ್ಲಪೂರಕ ಜಗದ ಗುರು ಬಂದಿದನ.
ಜಗದ ಗುರುನಾದಿ ಕಾಲ ತ್ರಿಕಾಲವಾರ ಪಾಟ ಕಳಸಿದಾನ ಶಂಕರನು ತ್ರಿಕಾಲ ದೃಷ್ಟಿಯಿಂದ ತೆಳದಿದನು ಕೊಲ್ಲಾಪುರಕ ಜಗದ ಗುರು ಬಂದಿದನು.
ಬಲ್ಲದ ಮಾಯಿ ಮುಂದ ಅಲ್ಲನಾಗಿ ನಿತ್ತ ಗೊಲ್ಲನಾಗಿ ಭಿಕ್ಷ ಬೇಡಿದನು.
ಮೂಗಡ ಬೀಸ ಕುದಿಯ
ಕುದಿದ ಮಾಯಿ ನೀಡಲನು ಒಂದಾರ ಒಗದ ಹಾಲು ಮಾಡಿದನು.
ಬಲ್ಲದ ಮಾಯಿ ಮುಂದೆ ಅಲ್ಲಾಗೆ ನಿತ್ತ ಗೊಲ್ಲವಾಗಿ ಭಿಕ್ಷ ಬೇಡಿದನು. ಮೂಗಣಿಗೆ ಸಾಕುದಿಯ ತಿತ್ತ ನೀಡಳನು. ಓಂ ಬಶಿತವಗದ ಹಾಲು ಮಾಡಿದನು.
ಬಲ್ಲದ ಮಾಯಿ ಮುಂದ ಅಲ್ಲನಾಗಿ ನಿತ್ತ ಗೊಲ್ಲನಾಗಿ ಭಿಕ್ಷ ಬೇಡಿದನು.
ಬೇಡಿದನು ಮೂಗಡ ಬೀಸ
ನಂದಂಡಿ ಸಾಕುದಿಯ ಚಿತ್ತ ನೀಡಲನು ಓಂ ಬಸಿದ ಒಗದ ಹಾಲು ಮಾಡಿದನು.
ಬಲ್ಲದ ಮಾಯಿ ಮುಂದೆ ಅಲ್ಲಾಗೆ ನಿತ್ತ ಗೊಲ್ಲವಾಗಿ ಭಿಕ್ಷ ಬೇಡಿದನು. ಮೂಗಡಿಗೆ ಸಾಕುದಿಯ ತಿತ್ತ ನೀಡಳನು. ಓಂ ಬಶಿತವಗದ ಹಾಲು ಮಾಡಿದನು.
ಹಾಲಾದ ಎಲ್ಲಾರು ನೋಡಿದಾರ
ನೋಡಿ ನೋಡಿ ಅವ ಕೊಡದಿದನು.
ಮಗುಳದಿದ್ದನು ಮೆತ್ತ ಬೇಡಿದ ಮತ್ತು ಮೈ ನೋಡಳನು
ಬೇಟಾದ ಮೈ ಹೋಗಿ ಅಧಿಕಾರ
ಅವುಗ ಕೊಟ್ಟಳನು.
ಮುಂದೆ ಓಡ ಮಾತು ಹಂಗ
ಮತ್ತ ಬೇಡಿದನು ಮತ್ತ ಬೇಡಿದ್ದ ಮೈ ನಿತ್ತ ನೋಡಳನು. ಶರಣೋಗಿ ಅಧಿಕಾರ ಕ್ವಾಟಳನು.
ಹಾಲಾದ ಎಲ್ಲಾರು ನೋಡಿದಾರ ಎತ್ತಿ ಕುಡದ ಮತ್ತು ಬೇಡಿದನು ಮತ್ತು ಬೇಡುದ ಮೈ ನಿತ್ತ ನೋಡಳನು ಹೋಗಿ ಸದಿ ಕರವ್ಗ ಕೊಟ್ಟಳನು.
ನೋಟಿ ನೋಡಿ ಅವ ಕೊಡದಿದನು. ಮೈನೆತ್ತ ನೋಡಿ ಶರಣ್
ಎಲ್ಲಾರು ನೋಡಿದಾರ ಎತ್ತಿ ಕುಡದ ಮತ್ತ ಬೇಡಿದನು ಮತ್ತ ಬೇಡಿದ್ದ ಮಾಯಿನಿತ್ತ ನೋಡಳನು ಶರಣೋಗಿ ಅಧಿಕಾರ ಕ್ವಾಟಳನು.
ಮೂರು ಲೋಕದಾಗ ಮೀರಿದ ವೀಸ ಹಾಲು ಮಾಡಿ ಕೂಡದವ ಕಪ್ಪಸಿದನು ಹಾಲ ಸಿದ್ಧ ಅಂತ ನಾಮ ಪಡದಿದನು
ಸಿದ್ಧರ ಬಂಧನ
ಸಿದ್ಧರನ್ನ ಬಂಧನ ಬಿಡಿಸಿದನು.
ಮೂರು ಲೋಕಕ್ಕ ಮೀರಿದ ಏಸ ಹಾಲು ಮಾಡಿ ಕುಡಿದ ಅದನ್ನು ಕಪ್ಪಸಿದನು ಹಾಲ ಸಿದ್ಧ ಅಂತ ನಾಮ ತೋರಿದನು ತೆತ್ತಿಸ ಕೋಟಿ ಸಿದ್ಧರ ಬಂಧನ ಬಿಡಸಿದನು.
ಮೂರು ಲೋಕದಾಗ ಮೀರಿದ ವೀಸ ಹಾಲು ಮಾಡಿ ಕೂಡದವ ಕಪ್ಪಸಿದನು ಹಾಲ ಸಿದ್ಧ ಅಂತ ನಾಮ ಪಡದಿದನು ಛತ್ತೀಸ್ ಕೋಟಿ ಸಿದ್ಧರ ಬಂಧನ ಬಿಡಿಸಿದನು.
ಬಂಧನ ಬಿಡಿಸಿದನು.
ಮೂರು ಲೋಕಕ್ಕ ಮೀರಿದ ಏಸ ಹಾಲು ಮಾಡಿ ಕುಡಿದ ಅದನ್ನು ಕಪಸಿದನು ಹಾಲ ಸಿದ್ಧ ಅಂತ ನಾಮ ತೋರಿದನು ತೆತ್ತಿಸ ಕೋಟಿ ಸಿದ್ಧರ ಬಂಧನ ಬಿಡಸಿದನು.
ಬಂಧನ ಬಿಡಿಸಿ ಸಿದ್ಧರನ್ನ ಕರ್ಕೋತಾರ ಬರುದಿನ ಬರ ತುಣಿಯಾತವನು ಗಂಗಳ ಬಾರಿಸಿ ಕರ್ಕೋತಾರ ದೇವರನ್ನು ಆಗಾದ ಈಗ ನಡೆದವನು.
ಬಂಧನ ಬಿಡಿಸಿ ಸಿದ್ಧರನ್ನ ಕಳ್ಸಾನ ಅವರ ಬರೋದಿನ ಭಾರತ ನೀವಾಗೆತೇನು ಗಂಗಳ ಬಾರಿಸಿ ದೇವ್ರ ಕರ್ಕೋತಾರವನು ಆಗಾದ ಮಾತ ಈಗ ನಾಳದ ತೇರು.
ಚಂದನ ಬಿಡಿಸಿ ಸಿದ್ಧರನ್ನ ಕರ್ಕೋತಾರ ಬರುದಿನ ಬರ ತುಣಿಯಾತವನು ಗಂಗಳ ಬಾರಿಸಿ ಕರ್ಕೋತಾರ ದೇವರನ್ನು ಆಗ ಆದದ್ದ ಈಗ ನಡೆದವನು.
ಬಂಧನ ಬಿಡಿಸಿ ಸಿದ್ಧರನ್ನ ಕಳ್ಸಾರ ಅವರ ಬರೋದಿನ ಭಾರತ ಆಗತೇನು ಗಂಗಳ ಬಾರಿಸಿ ದೇವ್ರ ಕರ್ಕೋತಾರವನು ಆಗಾದ ಮಾತ ನಾಳದ ತೀನೋ.
ಕೊಲ್ಲಪುರ ಬಿಟ್ಟ ತಕ್ಷಣ ದಿಕ್ಕಿಗೆ ಸಂಚಾರ ಮಾಡುತ್ತ ಗುರು ಹೊಂಟಿದನು ಬೆರಗಾಗಿ ಜನರು ಬೆನ್ನತ್ತರನು ಗಪ್ಪ ಆದಲ್ಲಿ ಅಪ್ಪನಟ್ಟಿ ಗ್ರಾಮವನು.
ನೋಡಿ ಜನರ ಪಿಂಡ ವರದ ನೇತಿದಾರ ಮೂರು ಠಿಕಾಣದಲ್ಲಿ ತೋರಿದನು ಬ್ಯಾರೆ ಬ್ಯಾರೆ ಸ್ವರೂಪಾವತಾರವನು ಅಪನಟ್ಯ ಹರ್ಷದ ಒಂದ್ ನಾಮವನು.
ಕೊಲ್ಲಪುರ ಬಿಟ್ಟ ದಕ್ಷಿಣ ದಿಕ್ಕಿಗೆ ಸಂಚಾರ ಮಾಡುತ್ತ ಗುರು ಹೊಂಟಿದನು ಹಂಗಾಗಿ ಜನರು ಬೆನ್ನತ್ತರನು ಗಪ್ಪಾದಲ್ಲಿ ಅಪ್ಪನಟ್ಟಿ ಗ್ರಾಮವನು.
ಮಾಡು ಸಂಚಾರ ಮಾಡು ನಡ ಬೆರಗಾಗಿ
ಕೊಲ್ಲಾಪುರ ಬಿಟ್ಟ ದಕ್ಷಿಣ ದಿಕ್ಕಿಗೆ ಸಂಚಾರ ಮಾಡುತ್ತ ನಡೆದಿದನು. ಬೆರಗಾಗಿ ಜನರ ಬೆನ್ನ ಹತ್ಯರನು ಗಪ್ಪಾದಲ್ಲಿ ಅಪ್ಪ ನಟ್ಟಿ ಗ್ರಾಮವನು.
ನೋಡಿದ ಎಲ್ಲಾರು ನೋಡಿದಾರ ಮೂರೊಟ್ಟಿ ಕಾಣದಾಗ ತೋರಿದನು ಅದ ಬ್ಯಾರೆ ಸ್ವರೂಪ ಅವತಾರವನು ಅಪ್ಪನಟ್ಟಿ ಹರಿಸಿದ್ದ ಒಂದು ನಾಮವನು.
ನೋಡಿ ಜನರ ಭಿನ್ನ ವರದ ನೆತ್ತಿದಾರ ಮೂರು ಠಿಕಾಣದಲ್ಲಿ ತೋರಿದನು. ಬ್ಯಾರೆ ಬ್ಯಾರೆ ಸ್ವರೂಪಾವತಾರವನು ಅಪನಟ್ಟಿ ಹಾಲಿಸಿದ್ದ ಒಂದು ನಾಮವನು.
ಗಪ್ಪ ಆದದ ಎಲ್ಲಾರು ನೋಡಿದಾರ ಮೂರೊಟ್ಟಿ ಕಾಣದಾಗ ತೋರಿದನು ಬ್ಯಾರೆ ಬ್ಯಾರೆ ಸ್ವರೂಪ ಅವತಾರವನು ಮಿಡ್ಕನಟ್ಟಿ ಹರಿಸಿದ್ದ ಒಂದು ನಾಮವನು.
ಕಪ್ಪಾದ ಎಲ್ಲರೂ ನೋಡಿದ ಮೂರು ಠಿಕಾಣದಲ್ಲಿ ತೋರಿದನು. ಬ್ಯಾರೆ ಬ್ಯಾರೆ ಸ್ವರೂಪಾವತಾರವನು ಅಪನಟ್ಟಿ ಹಾಲಿಸಿದ್ದ ಒಂದು ನಾಮವನು.
ಆಲ ಮತಕ ಮೇಲೆ ಗದ್ದಿಗೆ ಬೆಂಚನೆ ಮಾಡಿ
ಹಾಡ್ಕಿಗೆ ಹಚ್ಚ
ತದು ನೀ ಸೈನ್ ಇಂಜಿದ್ದ ದೇವ ಅಲ್ಲಿ ನೆನದಿದನು
ಹಾಲಸೆ ಕುರಿಕಾಯ ಅವ್ರ ಮ್ಯಾಲ
ಅವರನ್ನೆದರವನು.
ಆಲಮತಕ ಮೇಲ ಬೆಕನವಾಡಿ ಹಾಲಸೇದ ಎಲ್ಲಿ ಜ್ಞಾನದೇವನು ಬಂದು ಭಕ್ತರಿಗೆ ವಾಲದಾಲ ದೇವರನು ಹಾಲಸಿದ್ದ ನಾಮ ತೋರಿದನು.
ಹಾಲ ಮತಕ ಮೇಲೆ ಗದ್ದಿಗೆ ಬೆಂಚನೆ ಮಾಡಿ ಹಾಡಿಕೆಗೆ ಹಚ್ಚೈದು ನೀ ಸೈನ್ ಎಂಬ ಜದ್ದ ದೇವರ ಅಲ್ಲಿ ನೆನದನು ಕುರಿಕಾಯವ್ರ ಮ್ಯಾಲ ಅವನನ್ನೆದರವನು.
ಮಿಡ್ಕನ್ ಧ್ವನಿ ಸಾರ್ ಹಾಲಸೆ ದೇವರ ವರಕರರ್ ಮ್ಯಾಲ
ಆಲಮತಕ ಮೇಲ ದೇವ ಮಿಡಕನ ಹಾರ್ಕಿಗೆ ಹಾಚರ ಮೆಸಿಯಾನು ಹಾಲಸೇದನ ಕರುಣ ನಮ್ಮ ಮ್ಯಾಲವನು ಕುತದೈವಕ ಹಾಡು ತಿಳಿಸುವೆನು.
ಮೆಡಕ ನಟ್ಟಿ ಉಡ ದೊಡ್ಡ ಕೊಳ್ಳದಾಗ ಗೊರವಿ ಗಿಡಕ ಹಲಸಿದ ನೆನದಿದನು ದೂರಿಂದ ಭಕ್ತರ ಬರ್ತಾರವನು ಬಂದ ಭಕ್ತರಿಗೆ ವರ ಕೊಟ್ಟ ಕಳಸಿದನು.
ಗೊರವಿ ಗಿಡಕ ನನದಿದನ್
ಹಿಡ್ಗಾಲಟ್ಟಿ ಗುಡ್ಡದವಾರಿಗೆ ಹಾಲಸೇದ ಬಂದ ನೆನದಿದನು. ದೂರಿಂದ ಬರತರ ಭಕ್ತರನು ವರ ಕೊಟ್ಟ ಹಾಲಸಿದ್ದ ಕಾಲಿದನು.
ಗಿಡಕ ನಟ್ಟಿ ಗುಡ್ಡ ದೊಡ್ಡ ಕೊಳ್ಳದಾಗ ಗೊರವಿ ಗಿಡಕ ಹಲಸಿದ ನೆನದಿದನು ದೂರಿಂದ ಭಕ್ತರ ಬರ್ತಾರವನು ಬಂದ ಭಕ್ತರಿಗೆ ವರ ಕೊಟ್ಟ ಕಳಸಿದನು.
ಗೊರವಿ ಗಿಡಕ ನನದಿದನ್ ಭಕ್ತರ್ ಬೇಡಿದ
ಕನಟ್ಟಿ ಊರ ಗುಡ್ಡದ ವಾರ ಹಾಲ ಸಿದ್ಧ ಬಂದ ನನದಿದನು. ದೂರಿಂದ ಬರುವಿರ ಬಾಳ ಭಕ್ತರನು ವರ ಕೊಟ್ಟ ಹಾಲ ಸಿದ್ಧ ಸಲವಿದನು.
ಮಹಾಭಾರತದ ಭರತ ಏತ ನೋಡಿದವ್ರಿಗೆ ತಿಳಿದಿದರ ಅರ್ಥವ ಬಾಬಾ
ಮಹಾಭಾರತದಾಗ ಬರದ ಎಟ್ಟದಾರ ಓದಿನು ತಿಳಿದಿತ್ತ ಆತವನ್ನು ಸಜ್ಜಿ ಗುರುವಿನವರ ಕರುಣವನ್ನು ಸವದತ್ತಿ ಸಿದ್ಧ ಕುರಿಕಾಯವನು.
ಭರತದ ಭರದ ಇಟ್ಟಿದ ನೋಡಿದವ ತಿಳಿತಿಯ ಮಾತವನು. ಬಾಬಾಜಿ ನಮ್ಮ ಗುರುಣ ಪಾದಕನು ಸೌದ ಚೇತ ನಿಂತಿದ್ದ ಸೇವಕನು.
ಮಹಾಭಾರತದಾಗ ಬರದ ಎಟ್ಟದಾರ ಓದಿ ನೋಡಿದವರಿಗೆ ತಿಳದೇತವನು ಬಾಬೂಜಿ ಗುರುವಿನವರ ಕರುಣವನು ಸವದತ್ತಿ ಸಿದ್ಧ ಕುರಿಕಾಯವನು.
ಓದಿ ನೋಡಿ ತಿಳಿದವ್ರಿಗೆ ಅರ್ಥವ ಬಾಬಾ ನಮ್ಮ ಗುರು
ಭರತದ ಭರದ ಇಟ್ಟಿದ ನೋಡಿದವ ತಿಳಿತಿಯ ಮಾತವನು. ಬಾಬಾಜಿ ನಮ್ಮ ಗುರುಣ ಪಾದಕನು ಸೌಜ ಅವನ ಸೇವಕನು.
ನಿರ್ಭೈಲ ನಿಜ ಜ್ಞಾನ ಒಬ್ಬರಿಗೆ.